ಪಟ್ಟಣದ ಪುರಸಭೆಗೆ ನೂತನ ಅಧ್ಯಕ್ಷರಾಗಿ ರೂಹಿಲ್ಲಾ ಖಾನಂರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರದ ಒಪ್ಪಂದದಂತೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಪ್ರಕಾಶ್ ಸಿಂಗ್ ರವರು ರಾಜೀನಾಮೆ ನೀಡಲಾಗಿ ಉಪಾಧ್ಯಕ್ಷರಾಗಿದ್ದ ಸುವರ್ಣ ರವಿರವರು ಪುರಸಭೆ ಪ್ರಭಾರ ಅಧ್ಯಕ್ಷರಾಗಿ ಆಡಳಿತ ನಡೆಸಿದ್ದರು. ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಪರಿಣಾಮ ಅಧ್ಯಕ್ಷ ಸ್ಥಾನ ತೆರವಾಯಿತು. ನಂತರ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾದ ನಂತರ ಅಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ರುಹಿಲ್ಲಾ ಖಾನಂರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಮಾಜಿ ಶಾಸಕರಾದ ಕೆ ಮಹದೇವ್ರವರು ಮಾತನಾಡಿ, ಪುರಸಭೆಯಲ್ಲಿ ಇಲ್ಲಿಯವರೆಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ನಾಲ್ಕು ಸದಸ್ಯರು ಅಧ್ಯಕ್ಷರಾಗಿ ಆಡಳಿತ ನಡೆಸಿದಂತಾಗಿದೆ. ನೂತನ ಅಧ್ಯಕ್ಷೆ ರುಹಿಲ್ಲಾ ಖಾನಂರವರ ಪತಿ ದಿವಂಗತ ಮುಷೀರ್ ಪ್ರಾಮಾಣಿಕವಾಗಿ ಜೆಡಿಎಸ್ ಪಕ್ಷಕ್ಕೆ ಸೇವೆ ಮಾಡಿದ್ದಾರೆ. ಉತ್ತಮ ಒಡನಾಡಿಯಾಗಿದ್ದರು. ಅಧ್ಯಕ್ಷಗಿರಿಯ ಮೂಲಕ ಸಾಮಾಜಿಕ ಸೇವೆ ಮಾಡಬೇಕು ಎನ್ನುವ ಆಸೆ ಇತ್ತು. ಇಂದು ಅವರ ಪತ್ನಿಯನ್ನು ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಅಧಿಕಾರ ನೀಡಿ ಸಾಮಾಜಿಕ ನ್ಯಾಯವನ್ನು ಪಕ್ಷ ನೀಡಿದೆ ಹಾಗೂ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ ಆಸೆ ಈಡೇರಿಸಿದ್ದೇನೆ. ಆದ್ದರಿಂದ ನೂತನ ಅಧ್ಯಕ್ಷರು ಸಾರ್ವಜನಿಕರಿಗೆ ಸ್ಪಂದಿಸಿ ಅಧಿಕಾರಿಗಳ ಸಹಕಾರ ಪಡೆದು ಉತ್ತಮ ಕೆಲಸ ಮಾಡಲಿ. ಸದಸ್ಯರ ಸಾಮರಸ್ಯದಿಂದ ಹಿರಿಯರ ಮಾರ್ಗದರ್ಶನ ಪಡೆದು ಒಗ್ಗಟ್ಟಿನ ಮೂಲಕ ಆಡಳಿತ ನಡೆಸಲಿ ಎಂದರು. ಈ ಸಂದರ್ಭದಲ್ಲಿ ಮೈಮುಲ್ ಮಾಜಿ ಅಧ್ಯಕ್ಷರಾದ ಪಿಎಂ ಪ್ರಸನ್ನ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಹರ್ಷದ್, ಸದಸ್ಯರಾದ ಮಂಜುನಾಥ್ ಸಿಂಗ್, ಪ್ರಕಾಶ್ ಸಿಂಗ್, ಕೆ ಮಹೇಶ್, ಪಿಸಿ ಕೃಷ್ಣ, ವಿನೋದ್, ನಿರಂಜನ್, ಆಶಾ, ನಾಗರತ್ನ, ಶ್ವೇತಕುಮಾರ್, ಭಾರತಿ, ಸುವರ್ಣ, ಮುಖ್ಯಾಧಿಕಾರಿ ಮಧು, ಜೆಡಿಎಸ್ ಪಕ್ಷದ ಅಧ್ಯಕ್ಷ ಅಣ್ಣಯ್ಯ ಶೆಟ್ಟಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಜೋರಾಗೆ.
ಪುರಸಭಾ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ರುಹುಲ್ಲಾ ಖಾನ್ ಮುಷೀರ್ ಅವರು ಆಯ್ಕೆಯಾಗಿದ್ದಾರೆ. ಅವರ ಆಯ್ಕೆಗೆ ನಮ್ಮ ಪುರಸಭೆಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವರ ಆಯ್ಕೆಗೆ ಸಮ್ಮತವನ್ನು ನೀಡಿ ಇವತ್ತು ನೂತನ ಅಧ್ಯಕ್ಷರನ್ನ ಆಯ್ಕೆ ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಎಲ್ಲ ಪುರಸಭೆಯ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಸದಸ್ಯರಿಯರು ಹಾಗೂ ಪಕ್ಷದ ಮುಖಂಡರುಗಳ, ತಾಲೂಕು ಪಕ್ಷದ ಎಲ್ಲ ಹಿರಿಯರ, ನಮ್ಮ ಪಕ್ಷದ ಅಧ್ಯಕ್ಷರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ಕೆಲವು ದಿನ ಅವರಿಗೆ ಕೊಡಬೇಕಾದಂಥ ಅಧಿಕಾರದ ಅವಧಿ ಸ್ವಲ್ಪ ಲೇಟ್ ಆಯಿತು. ಮುಷೀರ್ ಅವರು ನಮ್ಮ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರಾಗಿದ್ದರು. ಬಹಳ ವರ್ಷಗಳಿಂದ ನಮ್ಮ ಜೊತೆ ಒಡನಾಟವನ್ನ ಪಕ್ಷದ ಸಂಘಟನೆಯಲ್ಲಿ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಅವರು ಒಂದು ಆಸೆ ಇಟ್ಕೊಂಡಿದ್ರು, ನನ್ನ ಮನೆಯವರು ಅಂದ್ರೆ ಅವರ ಹೆಂಡತಿ ಈ ಪುರಸಭೆಯ ಅಧ್ಯಕ್ಷ ಆಗ್ಬೇಕು ಅಂತಕ್ಕಂಥ ಆಸೆಯನ್ನ ಏನ್ ಇಟ್ಕೊಂಡಿದ್ರು, ಅವರು ಆ ಅಕಾಲಿಕ ಮರಣಕ್ಕೆ ತುತ್ತಾದ ನಂತರ ಅವ್ರ ಕುಟುಂಬಕ್ಕೆ ಒಂದು ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ನಮ್ಮೆಲ್ಲ ಮಾಜಿ ಪುರಸಭಾ ಅಧ್ಯಕ್ಷರುಗಳು ಮತ್ತು ಮುಖಂಡರುಗಳು, ಸದಸ್ಯರುಗಳು ಬಹಳ ಪ್ರೀತಿಯಿಂದ ಆಶೀರ್ವಾದವನ್ನು ಮಾಡಿ ಈ ಸ್ಥಾನಕ್ಕೆ ಕೂರಿಸಿದ್ದಾರೆ. ಅವರು ಎಲ್ಲ ಸದಸ್ಯರುಗಳ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಅಧ್ಯಕ್ಷಗಳ ಮಾರ್ಗದರ್ಶನದಲ್ಲಿ ಈ ಒಂದು ಏನು ಅಧಿಕಾರವನ್ನು ಪಡೆದಿದ್ದಾರೆ, ಆ ಅಧಿಕಾರ ಸಾರ್ವಜನಿಕವಾಗಿ ಸೇವೆಗೆ ಮುಡುಪಾಗಲಿ, ಸಾರ್ವಜನಿಕವಾಗಿ ಸಾರ್ವಜನಿಕರಿಂದ ಯಾವುದೇ ಆಕ್ಷೇಪಣೆಗಳು ಬರದ ಹಾಗೆ ಇಲ್ಲಿ ಬರ್ತಕ್ಕಂಥ ಕಚೇರಿಗೆ ಬರ್ತಕ್ಕಂಥ ಎಲ್ಲ ಬಡವರಿಗೆ ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗಿ ಪುರಸಭೆಯಿಂದ ಏನು ಸೌಲಭ್ಯಗಳನ್ನ ಸಾರ್ವಜನಿಕವಾಗಿ ಕೊಡ್ತಾರೆ, ಆ ಸೌ ಸೌಲಭ್ಯಗಳನ್ನ ಕೊಡೋದ್ರ ಮುಖಾಂತರ ಮತ್ತೆ ಸಾರ್ವಜನಿಕವಾಗಿ ಬರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನ ಸುಲಲಿತವಾಗಿ ಮಾಡಿಕೊಡ್ಬೇಕು. ಮಾಡಿಕೊಡೋದ್ರ ಜೊತೆಗೆ ಈ ಹಿಂದೆ ಅಧ್ಯಕ್ಷರಾಗಿ ಏನು ಒಳ್ಳೆ ಉತ್ತಮ ಹೆಸರುಗಳನ್ನ ಪಡೆದಿದ್ದಾರೆ, ನಮ್ಮ ಮಂಜು ಸಿಂಗ್ ಆಗ್ಬೋದು, ಮಹೇಶ್ ಆಗ್ಬೋದು, ಪ್ರಕಾಶ್ ಸಿಂಗ್ ಆಗ್ಬೋದು, ಅವರ ಹಂತದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಅವ್ರೇನ್ ಕೆಲಸವನ್ನ ನಿರ್ವಹಿಸಿದ್ರು ಅದೇ ರೀತಿ ಕೆಲಸವನ್ನ ನಿರ್ವಹಿಸಲಿ, ಸಾಮಾನ್ಯ ಜನಸಾಮಾನ್ಯರಿಗೆ ಅವರಿಂದ ಅನುಕೂಲ ಆಗಲಿ ಅಂತಕ್ಕಂಥ ಹಾರೈಕೆಯನ್ನು ಹಾರೈಸ್ತೀವಿ.